Vijayavani ಡಿಜಿಟಲ್ಗೆ ಸ್ವಾಗತ. ಕಳೆದ ವರ್ಷ ಮುಂಗಾರಿನಲ್ಲಿ ಇಡೀ ರಾಜ್ಯಾದ್ಯಂತ ಬಹುತೇಕ ಜಿಲ್ಲೆಗಳಲ್ಲಿ ತೀವ್ರ ಬರ ಆವರಿಸಿದ್ರಿಂದಾಗಿ ರೈತರು ಸಾಕಷ್ಟು ನಷ್ಟವನ್ನು ಅನುಭವಿಸಿದ್ದಾರೆ ಅಂತ ಹೇಳ್ಬೋದು. Bagalkot ಜಿಲ್ಲೆಯಲ್ಲಿಯೂ ಸಹಿತ 9 ತಾಲೂಕುಗಳನ್ನು ತೀವ್ರ ಬರ ಪೀಡಿತ ತಾಲೂಕುಗಳು ಅಂತಂದು ಸರ್ಕಾರ ಘೋಷಣೆ ಮಾಡಿದೆ. ಆದರೆ ಈವರೆಗೂ ಸಹಿತ ರೈತರಿಗೆ ಬೆಳೆ ಹಾನಿಗೆ ಸಂಬಂಧಪಟ್ಟಂತೆ ಸರ್ಕಾರ ಪರಿಹಾರವನ್ನು ಕೊಡ್ತಾ ಇಲ್ಲ ಅನ್ನುವಂಥ ಆರೋಪಗಳು ಸಾಕಷ್ಟು ಕೇಳಿ ಬರ್ತಾ ಇದ್ದು, ಹಾಗೆಯೇ ರಾಜ್ಯ ಸರ್ಕಾರ ಈ ಬಗ್ಗೆ ಕೇಂದ್ರದ ಕಡೆಗೆ ಬಟ್ಟು ಮಾಡಿ ಕೇಂದ್ರ ಸರ್ಕಾರ ನಮಗೆ ನೆರವನ್ನು ಕೊಟ್ಟಿಲ್ಲ, ಹೀಗಾಗಿಯೇ ಇದುವರೆಗೆ ಬೆಳೆ ಪರಿಹಾರ ಕೊಟ್ಟಿಲ್ಲ ಅನ್ನುವಂಥದ್ದು. ಆದಾಗ್ಯೂ ತಾತ್ಕಾಲಿಕವಾಗಿ ಪ್ರತಿಯೊಬ್ಬ ರೈತರಿಗೂ 2,000 ರೂಪಾಯಿಗಳನ್ನು ಕೊಡುವುದಾಗಿ ಘೋಷಣೆ ಮಾಡಿ ತಿಂಗಳು ಕಳೆದರೂ ಸಹಿತ ಇದುವರೆಗೂ ಹಣ ಬಂದಿರಲಿಲ್ಲ. ಇದೀಗ 4 ಹಂತಗಳಲ್ಲಿ ರೈತರ ಖಾತೆಗಳಿಗೆ ಸರ್ಕಾರ 2,000 ರೂಪಾಯಿಗಳಂತೆ ಜಮಾ ಮಾಡ್ತಾ ಇದೆ. ಆದರೆ ಇದು ಒಂದು ರೀತಿಯಂತೆ ಬಕಾಸೂರನ ಹೊಟ್ಟೆಗೆ ಅರೆಕಾಸಿನ ಮಜ್ಜಿಗೆ ಅನ್ನುವಂಥದ್ದಾಗಿದೆ. Bagalkot ಜಿಲ್ಲೆಯಲ್ಲಿ ಅಪಾರ ಪ್ರಮಾಣದ ಬೆಳೆ ಹಾನಿ ಆಗಿದ್ದರೆ ಅದಕ್ಕೆ ಸಂಬಂಧಪಟ್ಟಂತೆ ಈಗ ಸರ್ಕಾರ 2,000 ರೂಪಾಯಿ ಅಂತ ಹಾಕಿರ್ತಕ್ಕಂಥ ಪರಿಹಾರ ಯಾತಕ್ಕೂ ಸಲ್ಲದು ಅನ್ನುವಂಥ ಮಾತುಗಳು ರೈತ ವಲಯದಿಂದ ಕೇಳಿಬರ್ತವೆ. ಕಳೆದ ವರ್ಷ ಮುಂಗಾರಿನಲ್ಲಿ ಮಳೆ ಅಭಾವದಿಂದಾಗಿ Bagalkot ಜಿಲ್ಲೆಯಲ್ಲಿ ಸುಮಾರು 1,93,000 ಎಕರೆದಷ್ಟು ಕೃಷಿ ಮತ್ತು ತೋಟಗಾರಿಕೆ ಬೆಳೆಗಳು ನಾಶವಾಗಿದ್ದವು. ಅದರಲ್ಲಿ 65% ಕೃಷಿ ಬೆಳೆಗಳು ನಾಶವಾಗಿದ್ದರೆ 80%ಕ್ಕೂ ಅಧಿಕ ತೋಟಗಾರಿಕೆ ಬೆಳೆಗಳು ನಾಶವಾಗಿತ್ತು. ಇದರಿಂದಾಗಿ 1,998 ಕೋಟಿ ರೂಪಾಯಿಗಳು ವಾಸ್ತವದಲ್ಲಿ ಬೆಳೆ ಹಾನಿಯಾಗಿತ್ತು. ಇದಕ್ಕಾಗಿ ರೈತರಿಗೆ ಸರ್ಕಾರ ಇನ್ಪುಟ್ ಸಬ್ಸಿಡಿ NDRF norms ಪ್ರಕಾರ ಇನ್ಪುಟ್ ಸಬ್ಸಿಡಿಯಾಗಿ 265 ಕೋಟಿ ರೂಪಾಯಿಗಳನ್ನು ಪರಿಹಾರವಾಗಿ ಕೊಡಬೇಕಾಗಿತ್ತು. ಆದರೆ ಕೇಂದ್ರ ಮತ್ತು ರಾಜ್ಯ ಸರ್ಕಾರದ ಹಗ್ಗ ಜಗ್ಗಾಟ, ಆರೋಪ ಪ್ರತ್ಯಾರೋಪಗಳ ನಡುವೆ ರೈತರು ಮಾತ್ರ ಅದರಿಂದ ಅವಕಾಶ ವಂಚಿತರಾಗಿದ್ದಾರೆ. ಇದೀಗ ರಾಜ್ಯ ಸರ್ಕಾರ ತಲಾ 2,000 ರೂಪಾಯಿ ಅಂತ ರೈತರಿಗೆ ಹಾಕಿದೆ. ಆ ಮೂಲಕ ರೈತರಿಗೆ Bagalkot ಜಿಲ್ಲೆಯಲ್ಲಿ ಸುಮಾರು 1,63,000 ರೈತರು ಬೆಳೆಯನ್ನು ಅನುಭವಿಸಿದರೆ ಸದ್ಯ 4 ಹಂತಗಳಲ್ಲಿ 2,000 ರೂಪಾಯಿಗಳಂತೆ 1,27,000 ಜನರಿಗೆ 25 ಕೋಟಿ 29 ಲಕ್ಷ ರೂಪಾಯಿಗಳನ್ನು ಈಗ ರೈತರ ಖಾತೆಗೆ ಜಮಾ ಮಾಡಿರತಕ್ಕಂಥದ್ದು. ಉಳಿದಂತೆ 5ನೇ ಹಂತದಲ್ಲಿ ಇನ್ನೂ ಕೆಲವು ರೈತರಿಗೆ ಜಮಾ ಮಾಡಲಾಗುತ್ತೆ ಅನ್ನುವಂಥ ಮಾತನ್ನು ಜಿಲ್ಲಾಡಳಿತ ಹೇಳಿದೆ. ಆದರೆ ಅಪಾರವಾಗಿ ನಷ್ಟವನ್ನು ಅನುಭವಿಸಿರ್ತಕ್ಕಂಥ ರೈತರಿಗೆ ಸರ್ಕಾರ ಈಗ ಕೊಟ್ಟಿರ್ತಕ್ಕಂಥ 2,000 ರೂಪಾಯಿ ಪರಿಹಾರ ಏನಿದೆ ಅದು ಯಾತಕ್ಕೂ ಸಾಲೋದಿಲ್ಲ. ಈಗ ಹೊಲ ಮತ್ತೆ ಕೃಷಿ ಚಟುವಟಿಕೆಗಳನ್ನು ಆರಂಭಿಸಬೇಕಾದ್ರೆ ರೈತರಿಗೆ ಸಾಕಷ್ಟು ಖರ್ಚುಗಳು ಬರ್ತವೆ. ಬೀಜವನ್ನು ಖರೀದಿ ಮಾಡಬೇಕು, ಗೊಬ್ಬರವನ್ನು ಖರೀದಿ ಮಾಡಬೇಕು, ಆಗಲೇ ಗಳೆ ಖರ್ಚು, ಕೂಲಿ ಖರ್ಚು, ಹೀಗೆ ಸಾಕಷ್ಟು ಖರ್ಚನ್ನು ಮಾಡಬೇಕಾಗಿದೆ. ಪ್ರಸಕ್ತ ವರ್ಷ, ಹಿಂದಿನ ವರ್ಷ ಮುಂಗಾರು ಮತ್ತು ಹಿಂಗಾರು ಎರಡೂ ಬೆಳೆಗಳು ಸಹಿತ ಬಹಳಷ್ಟು ಕೈ ಕೊಟ್ಟಿರ್ತಕ್ಕಂಥವು. ಮುಂಗಾರಿನಲ್ಲಿ ಸಂಪೂರ್ಣವಾಗಿ ತೀವ್ರ ಬರ ಕಾಡಿದರೆ ಹಿಂಗಾರಿನಲ್ಲಿ ಸ್ವಲ್ಪ ಪ್ರಮಾಣದ ಬೆಳೆಗಳು ಬಂದರೂ ಸಹಿತ ಮಳೆಯ ಅಭಾವದಿಂದಾಗಿ ಸಾಕ ನಿರೀಕ್ಷಿತ ಪ್ರಮಾಣದಲ್ಲಿ ಇಳುವರಿ ಬಂದಿಲ್ಲ ಅನ್ನುವಂಥದ್ದು. ಹೀಗಾಗಿ ರೈತರಿಗೆ ಸದ್ಯ ದೊಡ್ಡ ಮಟ್ಟದಲ್ಲಿ ಸರ್ಕಾರದಿಂದ ನೆರವು ಬೇಕಾಗಿದೆ. ಆದರೆ ಆ ನೆರವು ಮಾತ್ರ ಕೇವಲ ಮರೀಚಿಕೆ ಆಗಿರುವಂಥದ್ದು. Bagalkot ಜಿಲ್ಲೆಯಲ್ಲಿ 2,000 ರೂಪಾಯಿ ಅಂತ ತಲಾ 2,000 ರೂಪಾಯಿ ಅಂತ ಹಾಕಿದ್ರು ಸಹಿತ ಅದು 32 ಕೋಟಿ 35 ಲಕ್ಷ ರೂಪಾಯಿಗೆ ಅನುಮೋದನೆ ಆಗಿರ್ತಕ್ಕಂಥದ್ದು. ಆದರೆ ಸದ್ಯಕ್ಕೆ 25 ಕೋಟಿ 29 ಲಕ್ಷ ಪರಿಹಾರವನ್ನು ಮಾತ್ರ ರೈತರಿಗೆ ಜಮಾ ಮಾಡಿರ್ತಕ್ಕಂಥದ್ದು. ಅಂದರೆ 1,27,000 ಜನರಿಗೆ, ಸುಮಾರು ಇನ್ನೂ 40ರಿಂದ 50,000 ರೈತರಿಗೆ ಈ 2,000 ರೂಪಾಯಿನೂ ಇನ್ನೂ ಬರಬೇಕಾದಂಥ ಸಂದರ್ಭ ಇದೆ. ಆದರೆ ರೈತರು ಹೇಳುವಂಥದ್ದು ಏನಪ್ಪ ಅಂದರೆ, ಒಟ್ಟಾರೆಯಾಗಿ ನಾವು ಕೃಷಿ ಚಟುವಟಿಕೆಯನ್ನು ಆರಂಭ ಮಾಡಬೇಕಾದ್ರೆ ರೈತರಿಗೆ ಕಳೆದ ಹಿಂದಿನ ಸರ್ಕಾರ ಅಂದರೆ 2019, 20, 21ರಲ್ಲಿ Bagalkot ಜಿಲ್ಲೆಯಲ್ಲಿ ಪ್ರವಾಹ ಉಂಟಾದ ಸಂದರ್ಭದಲ್ಲಿ ಬೆಳೆ ಪರಿಹಾರವಾಗಿ ರಾಜ್ಯ ಸರ್ಕಾರ ಪ್ರತಿ ಹೆಕ್ಟೇರಿಗೆ 13,600 ರೂಪಾಯಿಗಳನ್ನು ಪರಿಹಾರ ಹಣವನ್ನು ಕೃಷಿ ಬೆಳೆಗಳಿಗೆ ಕೊಟ್ಟಿತ್ತು. ಆ ಮಾದರಿಯೊಳಗೆ ನಮಗೆ ಪರಿಹಾರ ಕೊಡಬೇಕು, ಇಲ್ಲದೆ ಹೋದರೆ ಇದು ಕಾಟಾಚಾರಕ್ಕೆ ಕೇವಲ ಮೂಗಿಗೆ ತುಪ್ಪ ಸವರುವಂಥ ಕೆಲಸ ಆಗುತ್ತೆ. 2,000 ರೂಪಾಯಿ ಪರಿಹಾರದಲ್ಲಿ ಕೃಷಿಕರಿಗೆ ಕೃಷಿ ಚಟುವಟಿಕೆಗಳನ್ನು ಏನೂ ಮಾಡಲಿಕ್ಕೆ ಸಾಧ್ಯ ಇಲ್ಲ ಅನ್ನುವಂಥ ಮಾತನ್ನು ಹೇಳ್ತಾ ಇದ್ದಾರೆ. ಈ ನಿಟ್ಟಿನೊಳಗೆ ರಾಜ್ಯ ಸರ್ಕಾರ ಮತ್ತು ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರ ಕೇಂದ್ರ ಸರ್ಕಾರದ ಕಡೆ ಬೋಟು ಮಾಡುವಂಥದ್ದು, BJPಯವರು ರಾಜ್ಯ ಸರ್ಕಾರದ ಕಡೆ ಕೈಯನ್ನು ತೋರಿಸ್ತಕ್ಕಂಥದ್ದು, ಈ ಒಬ್ಬರ ಕಡೆ ಮತ್ತೊಬ್ಬರು ಬೆರಳು ತೋರಿಸೋದನ್ನು ಬಿಟ್ಟು ಒಟ್ಟಾರೆಯಾಗಿ ರೈತರ ನೆರವಿಗೆ ಸರ್ಕಾರಗಳು ಮುಂದಾಗಬೇಕಾಗಿದೆ. ಅವರು ಅನುಭವಿಸಿರ್ತಕ್ಕಂತಹ ಬೆಳೆ ಹಾನಿಗೆ ಸಂಬಂಧಪಟ್ಟಂತೆ NDRF norms ಪ್ರಕಾರ ಅವರಿಗೆ ಇನ್ಪುಟ್ ಸಬ್ಸಿಡಿಯನ್ನು ತಲುಪಿಸುವ ಕಾರ್ಯ ಆಗಬೇಕಾಗಿದೆ. ಇನ್ನಾದರೂ ಸರ್ಕಾರ ಎಚ್ಚೆತ್ತುಕೊಂಡು ರೈತರ ನೆರವಿಗೆ ಮುಂದಾಗುತ್ತಾ ಕಾದು ನೋಡಬೇಕಾಗಿದೆ. ಅಶೋಕ್ ಶೆಟ್ಟರ್, Vijayavani, Bagalkot.